ವರ್ಷ ಅವರು ಬಹಳ ದೊಡ್ಡ ಆಸೆಯನ್ನು ಇಟ್ಕೊಂಡು ಅವರ ದೇವಸ್ಥಾನದಲ್ಲಿ ತುಂಬಾ ವಿಜೃಂಭಣೆ, ಸಾವಿರಾರು ಜನ ಬರ್ತಾರೆ. ಸಾವಿರಾರು ಜನ ಬಂದರೆ ಅವರ ಮಧ್ಯದಲ್ಲಿ ನಾವು ಅಗ್ನಿಹೋತ್ರ ಮಾಡಬೇಕು ಅನ್ನೋ ಆಸೆ ಅವರಿಗೆ. ಇದೇ ತರ ನಿನ್ನೆ ಒಂದು ಕಾರ್ಯಕ್ರಮ ಆಯಿತು. ಬೆಂಡಿಗನವಿಲೆ ಅಂತ ಯಾರು ಕೇಳಿದಾರೆ ಗೊತ್ತಿಲ್ಲ, ಕೇಳಿದ್ದೀರಾ? ನೋಡಿದ್ದೀರಾ?
ನಾಗಮಂಗಲ.
ನಾಗಮಂಗಲ ಹತ್ರ ಬೆಂಡಿಗನವಿಲೆನಲ್ಲಿ ಅಲ್ಲಿ ಒಂದು ಗೋರಥಯಾತ್ರೆ, ಒಂದು ಗೋಶಾಲೆ ಇದೆ. ಸುಮಾರು ಒಂದು 500 ಜನ ಇದ್ದೀರಾ ಸತೀಶ್?
ಒಂದೇ ಒಂದು 150.
350-400 ಜನ, ಒಂದು 350-400 ಜನ ಅವರು ಯಜ್ಞವನ್ನ ಅಷ್ಟೋ ಜನ ನೋಡಿದ್ರು. ಅಷ್ಟೇ ಅಲ್ಲ, ಅನೇಕರು ಬಂದು ಹವಿಸ್ಸನ್ನ ಹಾಕಿದ್ರು. ಅವರಿಗೆ ಎಷ್ಟು ಅಪೀಲ್ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಪ್ರತ್ಯೇಕ ಇದಕ್ಕೋಸ್ಕರನೇ ಬರಬೇಕು, ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅಲ್ಲಿ ಮತ್ತು ಪಕ್ಕದಲ್ಲೇ ನಾಗಮಂಗಲ ಅವರು ಕೂಡ ಹೇಳಿದ್ದಾರೆ. ಸೊ ನಮಗೆ ಅಲ್ಲಿ ಬರಬೇಕು ಇಲ್ಲಿ ಬರಬೇಕು ಅನ್ನೋ ಬೇಡಿಕೆಗಳಿದೆ. ಆದರೆ ನೀವೆಲ್ಲ ಇಲ್ಲಿಗೆ ಬರಬೇಕು. ಎಲ್ಲಿಗೆ ಬರಬೇಕು? ನೀವೆಲ್ಲ ಇಲ್ಲಿಗೆ ಬಂದ್ರೆ ನಾವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಹೌದಲ್ಲ? ಸೊ ನಾವು ಇದರಲ್ಲಿ ಯಾಕೆ ಬನ್ನಿ ಅಂತ ಹೇಳೋದು ಅಂತ ಹೇಳಿದ್ರೆ, ಅದು ಒಂದು ಕಠಿಣ ವ್ರತ. ನಾವು ಅವತ್ತೊಂದು ದಿವಸ ಬಂದೆ, ಇವತ್ತೊಂದು ದಿವಸ ಬಂದೆ, ಹುಣ್ಣಿಮೆಗೆ ಬಂದೆ, ಅಮಾವಾಸ್ಯೆಗೆ ಬಂದೆ, ಅದರಿಂದ ಏನು ಪ್ರಯೋಜನ ಆಗಲ್ಲ. ಅವತ್ತವತ್ತಿಗೆ ಏನೋ ಒಂದು ಸಮಾಧಾನ ಆಗ್ಬೋದು ನಿಮಗೆ. ಆದರೆ ನಿಮ್ಮ ಆತ್ಮೋದ್ಧಾರ ಆಗ್ಬೇಕಾದ್ರೆ, ನಿಮಗೇನಾದ್ರೂ ಒಂದಷ್ಟು ಸಂಸ್ಕಾರ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ನಿತ್ಯ ಬರಬೇಕು. ನಿತ್ಯ ಬೆಳಗ್ಗೆ ಅರ್ಧ ಗಂಟೆ ಯಜ್ಞ, ಅರ್ಧ ಗಂಟೆ ಯೋಗ ಮಾಡಿ ಹೋಗ್ಬೇಕು. ಅದನ್ನ ಅಭ್ಯಾಸ ಮಾಡಿಕೊಡಿ. ಇಲ್ಲ ಅದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತೆ ನಾವೆಲ್ಲರೂ ಕೂಡ ತುಂಬಾ ಜನ 60 ವರ್ಷ ದಾಟಿರೋರು ಇಲ್ಲಿ ಅದು, ಹೌದಲ್ವಾ? ನಾವಿನ್ನು ಏನ್ ಮಾಡ್ಬೇಕು? ಸಂಸಾರ ಮಾಡ್ಕೊಂಡಿರೋದ? ಎಷ್ಟು ಸಂಸಾರನೇ ಮಾಡ್ತಾ ಇರೋದು? ಈ ಮಕ್ಕಳೆಲ್ಲ ಮಾಡ್ಲಿ, ಇವ್ರುಗಳು ಚಿಕ್ಕವರೆಲ್ಲ. ನಾವೊಂದಷ್ಟು ಆತ್ಮಚಿಂತನೆ ಮಾಡ್ಬೇಕಲ್ವಾ, ಹೌದಲ್ಲ? ಅವ್ರಿಗೆಲ್ಲ ಇದನ್ನು ಜವಾಬ್ದಾರಿ ಕೊಟ್ಟು ನಾವು ಸ್ವಲ್ಪ ಧರ್ಮ ಸಂಸ್ಕೃತಿ ಪರಂಪರೆ ಉಳಿಸ್ಬೇಕು. ಇವಾಗ ನಾವೇನಾದ್ರೂ ಹಿಂದ್ಲೇಟ್ ಹೊಡೆದ್ರೆ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲ ಬಹಳ ಕೆಟ್ಟದಿದೆ, ದುರಂತ ಇದೆ, ಅರ್ಥ ಮಾಡ್ಕೊಳ್ಳಿ. ನಮಗೆ ಇವತ್ತು ನಾವಿಲ್ಲಿ ಕೂತ್ಕೊಂಡು ಯಜ್ಞ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಇದೆ. ಆದ್ರೆ ದೇಶದಲ್ಲಿ ಎಲ್ಲಾ ಕಡೆ ಈ ಪರಿಸ್ಥಿತಿ ಇಲ್ಲ. ನೀವು ಕಾಶ್ಮೀರಕ್ಕೆ ಹೋದ್ರೆ, ಕೇರಳದಲ್ಲಿ, ವೆಸ್ಟ್ ಬೆಂಗಾಲಲ್ಲಿ ಬಹಳ ಕೆಟ್ಟ ಪರಿಸ್ಥಿತಿಗಳಿದೆ. ಯೋಚನೆ ಮಾಡಿ, ಒಂದು ಹಸುವಿನ ಕೆಚ್ಚಲು ಕೊಯ್ದು ಹಾಕ್ತಾರೆ ಎನ್ನುವ ಮಟ್ಟಕ್ಕೆ ಜನ ಇದ್ರೆ ನಾವು ಯಾವ ಗೋಮಾತೆಯನ್ನ ದೇವತೆ ಅಂತ ಹೇಳಿ ನಾವು ಪೂಜೆ ಮಾಡ್ತಾ ಇದ್ವು, ಆ ಗೋಮಾತೆಗೆ ಅಪಚಾರ ಮಾಡ್ತಾರೆ. ಇದು ನಮ್ಮ ಸ್ಥಿತಿ ಹೇಗೆ ಹೋಗಿರ್ಬೋದು. ಇವತ್ತಿನ ದಿವಸ ನಾವೆಲ್ಲ ಮಾಡೋದು ಕೇವಲ ನಮ್ಮ ಸ್ವಂತಕ್ಕಲ್ಲ, ಅರ್ಥ ಮಾಡ್ಕೊಳ್ಳಿ. ಸಮಾಜದ ಜಾಗೃತಿ ಆಗ್ಬೇಕಾಗಿದೆ. ಸಮಾಜದ ಜಾಗೃತಿ ಆಗದೆ ಯಾಕೋಸ್ಕರ? ಅದು ಏನೋ ಸಮಾಜಕ್ಕೆ ಉದ್ಧಾರ ಮಾಡ್ತೀವಿ ಅಂತಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕೋಕ್ಕೋಸ್ಕರ. ನಮ್ಮ ಮಕ್ಕಳು ಮೊಮ್ಮಕ್ಕಳು ನಿರಾಳವಾಗಿ ಬದುಕಬೇಕಾ? ನಾವು ಅವರನ್ನು ಕರ್ಕೊಂಡ್ ಬರ್ಬೇಕು ಇಂತಹ ಸಾಮಾಜಿಕ ಕೆಲಸಗಳಿಗೆ, ಶ್ರದ್ಧೆಯ ಧಾರ್ಮಿಕ ಕೆಲಸಗಳಿಗೆ.
ಎಲ್ಲಿ ಒಂದಷ್ಟು ಸಚ್ಚಿಂತನೆ ಆಗುತ್ತೆ ಅಲ್ಲಿಗೆ ಕರ್ಕೊಂಡ್ಬರಬೇಕು. ಇವತ್ತೆಲ್ಲ ಏನಾಗಿದೆ, ಮಕ್ಕಳೆಲ್ಲ ಎಲ್ಲಿರ್ತಾರೆ, ಗೃಹಿಣಿಯರು ಏನ್ ಮಾಡ್ತಿರ್ತಾರೆ ಎಷ್ಟೊತ್ತಿನಲ್ಲಿ? ಸೀರಿಯಲ್. ಸೀರಿಯಲ್ ಮುಖ್ಯ ವಸ್ತು ಏನು? ಯಾರ ಜೊತೆನೋ ಯಾರೋ ಓಡ್ ಹೋದ ಅಥವಾ ಓಡ್ ಹೋದ್ಲು, ಇಷ್ಟು ಬಿಟ್ಟು ಏನಾದ್ರು ಇದೆಯಾ? ನೀವು ಯಾವ್ದು ಧಾರಾವಾಹಿ ತೆಗೆದುಕೊಳ್ಳಿ, ಹೌದಲ್ಲ? ಇಂಥ ಧಾರಾವಾಹಿಗಳು ನೋಡ್ಬೇಕಾ ನಾವು? ಅದರ ಪರಿಣಾಮ ಅವತ್ತಿಗೆ ಆ ಒಂದು ಸಂದರ್ಭದಲ್ಲಿ ನಗು ಬಂದು ಬಿಡ್ಬೋದು, ನಕ್ಬಿಡ್ಬೋದು ನೀವೆಲ್ಲ. ಅದರ ಪರಿಣಾಮ ನಮ್ಮ ಮಕ್ಕಳು ಮೊಮ್ಮಕ್ಕಳ ಮೇಲೆ ಆಗ್ತಾ ಇದೆ. ಒಂದು 10 ಜನ ಮದುವೆ ಆದರೆ 7 ಜನ ಡೈವರ್ಸ್ ಕೊಟ್ಟಿರ್ತಾರೆ. ನಮ್ಮ ಮನೆಯಲ್ಲಿ ಇತ್ತ ಇದೇನಾದ್ರು. ಒಂದ್ಸಲ ಗುರು ರಾಮಸ್ವಾಮಿಗಾರ ಅಮೆರಿಕಕ್ಕೆ ಹೋಗ್ತಾರೆ. ಅಮೆರಿಕದಲ್ಲಿ ಆಗಾಗಲೇ ಅವ್ರಿಗೆ ವಯಸ್ಸು 60 ದಾಟಿರುತ್ತೆ, 65 70 ಆಗಿರುತ್ತೆ. ಅವರ ಜೊತೆಯಲ್ಲಿ ಅವ್ರ ಹೆಂಡತಿಯಲ್ಲಿ ಇರ್ತಾರೆ. ಹೆಂಡತಿಗೆ ವಯಸ್ಸಾಗ್ಲೇನೆ ಹೆಚ್ಚು ಕಮ್ಮಿ 60 ಇರಬಹುದು, ಇವ್ರಿಗೆ 65 ಇರಬಹುದು, ಆ ಸಂದರ್ಭ ಇರಬಹುದು. ಮುದುಕ ಮುದುಕಿ ಇಬ್ರು ಅಮೆರಿಕದವ್ರು ಕೇಳ್ತಾರೆ, who is this lady ಅಂತ. ಅರ್ಥ ಆಯ್ತಾ ನಿಮ್ಗೆ? ಯಾರು ಈ ಹೆಣ್ಣು ಅಂತ, ಈ ಹೆಂಗಸು ಅಂತ ಹೇಳಿ. She is my wife. How long she is with you? ಅವ್ರ ನೆಟ್ಟಿಗೆ ಎರಡನೇ ಪ್ರಶ್ನೆ, ಎಷ್ಟು ವರ್ಷಗಳಿಂದ ನಿಮ್ಮ ಜೊತೆ ಇವರಿದ್ದಾರೆ ಅಂತ ಹೇಳಿ. ನನ್ನ ಮದುವೆ ಆಗಿ 40 ವರ್ಷ ಆಯ್ತು, 45 ವರ್ಷ ಆಯ್ತು, ಅವಾಗ್ಲಿಂದಲೂ ಇದ್ದಾಳೆ, ಮುಂದೂ ಇರ್ತಾಳೆ ಅಂತ ಹೇಳಿ. ಅವತ್ತಿನ ಕಾಲಕ್ಕೆ ಅದು ಅಲ್ಲಿಗೆ ವಿಶೇಷ ಅನ್ನಿಸ್ತು. ಇವತ್ತು ಅಲ್ಲಿ ವಿಶೇಷ ಅಲ್ಲ. ಇವತ್ತು ಅಲ್ಲಿ ಇವತ್ತಿನ ದಿವಸದಲ್ಲಿ ಅಮೆರಿಕದಲ್ಲೂ ಕೂಡ ಬಹಳ ಸಜ್ಜನಿಕೆಯಿಂದ ಜೀವನ ಮಾಡ್ತಿರೋಂಥ ಬೇಕಾದಷ್ಟು ಸಂಸಾರಗಳಿದೆ. ಮೊನ್ನೆ ಯಾರೋ ಒಬ್ಬರು ಶತಾಯುಷಿ ಹೆಚ್ಚು ಕಮ್ಮಿ, ಅವರು ಅವರ ಹೆಂಡತಿ ಯಾರೋ ಫಾರಿನರ್ ಹಾಕೊಂಡಿದ್ರು ಫೇಸ್ಬುಕ್ ಫೋಟೋನ, ಅದು ನೋಡಿದ್ರೆ ಖುಷಿ ಆಯ್ತು ನನಗೆ. ಎಷ್ಟು ವರ್ಷದಿಂದ, 70-75 ವರ್ಷದಿಂದ ಅವರು ಸಂಸಾರ ಮಾಡ್ಕೊಂಡಿರುವಂಥವ್ರು ಬೇರೆ ದೇಶದಲ್ಲೂ ಇದ್ದಾರೆ. ಅದರಿಂದ ಆದರೆ ನಮ್ಮ ದೇಶದಲ್ಲಿ ಡೈವರ್ಸ್ ಕೊಟ್ಟು ಹೋಗ್ತಿರೋಂಥ ಮಕ್ಕಳು ಹೊರದೇಶದಲ್ಲಿ ನಮ್ಮನ್ನ ಅನುಸರಿಸಿ ನಾವು ಹೀಗೆ ಭಾರತೀಯರಿಂದ ಸಂಸಾರ ಮಾಡಬೇಕು, ಗೃಹಸ್ಥರ ಬಾಳಬೇಕು ಅಂತ ಹೇಳ್ತಿರುವಂತ ಈ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೊಂಡು ಕೇವಲ ನಮ್ದು ಇದು ವೇದ ಭಾರತದಲ್ಲಿ ನಾವು ಯಜ್ಞ ಮಾಡ್ತೀವಿ ಅಂದ್ರೆ ಏನೋ ಪೂಜೆ ಮಾಡ್ತೀವಿ, ಹೋಮ ಮಾಡ್ತೀವಿ, ಅದ್ರಲ್ಲಿ ಪುಣ್ಯ ಬರುತ್ತೆ ಅಂತ ಅಲ್ವೇ ಅಲ್ಲ. ಇದರಲ್ಲಿ ನಮ್ಮ ಆನಂದದ ಜೊತೆಗೆ ಸಮಾಜದ ಒಂದು ಶಾಂತಿ ನೆಮ್ಮದಿ ಇದನ್ನು ಕೂಡ ನಾವು ಕಾಪಾಡಬೇಕಾಗಿದೆ. ಸಮಾಜ ಚೆನ್ನಾಗಿದ್ರೆ ನಾನು, ಇಲ್ಲದೆ ಹೋದ್ರೆ ಏನ್ ಯಾರು ಏನೂ ಮಾಡೋಕ್ಕಾಗಲ್ಲ. ಮುಂದೆ ಮುಂದೆ ಬಹಳ ಕಠಿಣ ದಿವಸಗಳಿದೆ. ಇವಾಗ ನಾವು ಎಚ್ಚೆತ್ಕೋಬೇಕು. ನಾವೆಲ್ಲರೂ ಕೂಡ ಸ್ವಲ್ಪ ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡ್ರೆ ಆಗ ನೋಡಿ ಏನಾದ್ರೂ ಆಗುತ್ತೆ. ಇವತ್ತು ಪ್ರತಿನಿತ್ಯ ಸಮಾಜದ ಸಾಮಾಜಿಕ ತಾಣಗಳಲ್ಲಿ ಬರುತ್ತೆ, ಹಸುಗಳನ್ನ, ಕರುಗಳನ್ನ, ಎತ್ತುಗಳನ್ನೆಲ್ಲ ಅದನ್ನ ಕೊಂದು ಇದಕ್ಕೆ ತಗೊಂಡು ಹೋಗ್ತಿರುತ್ತೆ, ಮಾಂಸ ಮಾರಾಟ ಮಾಡ್ತಿರುತ್ತದು. ಎಲ್ಲ ಯಾವ್ಯಾವುದೋ ಹಸುಗಳನ್ನ ಕತ್ಕೊಂಡು ಹೋಗಿ ಇದಕ್ಕೆ ಕೊಡ್ತಾ ಇರೋದು. ಯಾವುದಕ್ಕೆ?
ಹತ್ಯೆಗೆ, ಕಸಾಯಖಾನೆಗೆ. ನಾವು ಯಾವ ದೇವತೆಯನ್ನು ಪೂಜೆ ಮಾಡ್ತಾ ಇದ್ವು, ಆ ದೇವತೆ ಸ್ಥಿತಿ ಹೀಗಾದ್ರೆ ನಮ್ಮ ದೇಶ ಚೆನ್ನಾಗಿದೆ ಅಂತ ಅರ್ಥನ? ಚೆನ್ನಾಗಿಲ್ಲ. ಅದನ್ನು ಸರಿ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ನಾವೆಲ್ಲರೂ ಎಚ್ಚೆತ್ಕೋಬೇಕು. ಯಾರೋ ಯಾರೋ ಮಾಡ್ಬಿಡ್ತಾನೆ, ಯಾರೋ ಒಬ್ಬ ಅವನು ಹೋರಾಟಗಾರ ಇದ್ದಾನಪ್ಪ, ಅವ್ನು ಯಾರೋ ಬಜರಂಗ ದಳದವನೋ ಯಾರೋ ಬರ್ತಾನೆ ಮಾಡ್ತಾನೆ. ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ಎಲ್ಲಿ ಹೋಗುತ್ತೆ ಒಂದು ಕಸಾಯಖಾನೆ, ಒಂದು ಹಸು ಹೋಗ್ಬೇಕಾದ್ರೆ ಎಲ್ಲಿಂದ ಹೋಗುತ್ತೆ? ನಮ್ಮ ಮನೆಗಳಿಂದಲೇ ಹೋಗ್ಬೇಕಲ್ವಾ? ನಮ್ಮ ಮನೆ ಇದ್ರೆ ಇಲ್ಲಿರೋರ್ ಮನೆಯಿಂದ ಹೋಗ್ಲಿಲ್ಲೇ ಇರ್ಬೋದು, ಯಾವುದೋ ಇನ್ನೊಂದು ಮನೆಯಿಂದ ಹೋಗಿರುತ್ತಲ್ವಾ? ಆದ್ರಿಂದ ನಮ್ಮ ಅಕ್ಕಪಕ್ಕದ ಮನೆಗೆ, ನಮ್ಮ ಪರಿಚಯದವರಿಗೆಲ್ಲ ಸ್ವಲ್ಪ ಈ ಬಗ್ಗೆ ಜಾಗೃತಿ ನಾವು ಕೂಡ ಮಾಡಬೇಕು. ಇಲ್ಲದೆ ಹೋದ್ರೆ ನಾವು ಏನ್ ಮಾಡಿದ್ರೂ ಪ್ರಯೋಜನ ಆಗಲ್ಲ. ಇವತ್ತು ನಾವು ಸಂತೋಷ ಮಾಡ್ತಾ ಇದ್ದೀವಿ, ಎಷ್ಟು ದಿವಸ ಉಳಿಯುತ್ತೆ ಈ ಸಂತೋಷ ಅನ್ನೋ ಪ್ರಶ್ನೆ ದೊಡ್ಡದಾಗಿದೆ. ಅದರಿಂದ ನಾವೆಲ್ಲರೂ ಸಮಾಜಮುಖಿಯಾಗೋಣ, ಸಮಾಜದ ಜಾಗೃತಿ ಮಾಡ್ತಾ ಇರೋಣ. ಶಾಂತಿ ಮಂತ್ರ ಜೊತೆ ಮುಗಿಸೋಣ. ನಾಳೆ ಇವರ ದೇವಸ್ಥಾನದಲ್ಲಿ ನೋಡಿ, ಇದೊಂದು ದೊಡ್ಡ ಸಾಮಾಜಿಕ ಕ್ರಾಂತಿ. ಅದು ಕೂಡ ಕಾಟೆಹಳ್ಳಿನಲ್ಲಿ, ಆ ಒಂದು ಹಳ್ಳಿನಲ್ಲಿ ಒಂದು 3-4 ಸಾವಿರ ಜನ, 3,000 ಜನ ಆ ದೇವಸ್ಥಾನಕ್ಕೆ ದರ್ಶನಕ್ಕೆ ಬೆಳಗ್ಗೆ ಬರ್ತಾರೆ, ಆ ಅಗ್ನಿಹೋತ್ರ ನೋಡ್ತಾರೆ ಅಂತ ಹೇಳಿದ್ರೆ ನಿಮಗೆ ಎಷ್ಟು ಸಂತೋಷ ಆಗುತ್ತಲ್ವಾ?
3000.
ಈ ತರ ಒಬ್ಬೊಬ್ಬರು ಈ ಲೋಕೇಶ್ ಮನೆಯವರು ಬಹಳ ದೊಡ್ಡದಾಗಿ ಅದನ್ನ ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪರಿಸರದಲ್ಲೂ ಕೂಡ ಈ ತರ ಒಂದು ದೊಡ್ಡ ಅಭಿಯಾನಗಳು ನಡೀತಾ ಇರಬೇಕು. ನಾವು ಇವತ್ತು ಭಜನೆ ನಾವು ಇಷ್ಟು ಜನ ಮಾಡಿದ್ವು, ಅಕಸ್ಮಾತ್ 4 ಜನ ಬೇರೆಯವ್ರನ್ನ ಕರ್ಕೊಂಬರೋಣ. ನಾವಿನ್ನೇನು ಇಲ್ಲಿ ಯಾವುದೋ ವೇದ ಭಾರತಿ ದೊಡ್ಡ ಸಂಸ್ಥೆ ಆಗ್ಬೇಕು ಅಂತ ಏನೂ ಇಲ್ಲ. ಆದ್ರೆ ಇದ್ರ ಮೂಲಕ ಏನಾಗಬೇಕು? ಸಮಾಜ ಜಾಗೃತಿ ಆಗ್ಬೇಕು. ನಾಳೆ ಎಲ್ಲಾರು 7 ಗಂಟೆಗೆ ಇರ್ಬೇಕಾ?
7.
7 ಗಂಟೆಗೆ ಬಿ ಕಾಟಿಹಳ್ಳಿ ಕೊಪ್ಪಲು, ಬಿ ಕಾಟಿಹಳ್ಳಿ ಅರಸೀಕೆರೆ ರೋಡಲ್ಲಿದೆ. ಹೇಗೆ ಹೋಗುದು ಅಂತ ಯೋಚನೆ ಮಾಡೋಣ, ಹೇಗೆ ಯೋಚನೆ ಮಾಡೋಣ. ಆಮೇಲೆ ಬೇಕಾದ್ರೆ ಇದಾದ್ಮೇಲೆ ನಾವು ಹೋಗುವಂತ ಯೋಚನೆ ಮಾಡೋಣ. ಎಲ್ಲರೂ ಬಸ್ಸಲ್ಲಿ ಕೂಡ ಅಲ್ಲಿಗೆ ಹೋಗ್ಬೋದು, ಅಲ್ಲಿವರೆಗೂ. ಅಲ್ಲಿ ಎಲ್ಲಿ ಕಟ್ಟ ಸ್ಟಾಪ್ ಇದೆ ಅದು?
ಬರುತ್ತೆ. ಅದು RTOದವರೆಗೂ ಇದೆ.
RTO ಇಂದ ವಾಪಸ್ ಬರ್ಬೇಕಾ?
ಇಲ್ಲ, ಇನ್ನು ಮುಂಚೆನೆ ಕಾಟೇಹಳ್ಳಿ ಗೇಟಲ್ಲಿ.
ಹಾ ಹಾ, ಕಾಟಿಹಳ್ಳಿ ಗೇಟಲ್ಲಿ ಇಳಿಬೋದು. ಕಾಟಿಹಳ್ಳಿ ಗೇಟ್ ಅವ್ರಿಗೆ ಬಸ್ ಇದೆ. ಅಲ್ಲೇ ಆಂಜನೇಯ ದೇವಸ್ಥಾನದ ಯಾರು ಬೇಕಾದ್ರೂ ಹೇಳ್ತಾರೆ. ನಾಳೆ ಎಲ್ಲ ಹೋಗೋಣ, ಅಷ್ಟೇ ಅಲ್ವಾ?
ಕಾಟೇಹಳ್ಳಿ ಕೊಪ್ಪಲು ಅಂತ ಒಂದ್ ಸೈಡ್ ಹೋದ್ರೆ ಕಾಟೇಹಳ್ಳಿ ಹೋಗುತ್ತೆ, ಎಡಗಡೆ ಎಲ್ಲ ಕಾಟೇಹಳ್ಳಿ ಕೊಪ್ಪಲು.
ಕಾಟಿಹಳ್ಳಿ ಕೊಪ್ಪಲು, ಕಾಟಿಹಳ್ಳಿ ಹೌದು, ಬಲದ ಕಡೆದೆಲ್ಲ ಕಾಟಿಹಳ್ಳಿ, ಎಡದ ಕಡೆದೆಲ್ಲ ಕಾಟಿಹಳ್ಳಿ ಕೊಪ್ಪಲು, ಕಾಟಿಹಳ್ಳಿ ಕೊಪ್ಪಲು ದೇವಸ್ಥಾನ ಇರಬೇಕು.
ಈ ಎರಡು ಆಂಜನೇಯ ಸ್ವಾಮಿ ಈ ಕಡೆಯಿಂದ ಆ ಕಡೆಯಿಂದ.
ಹೌದು.
ಹಾ, ಒಳ್ಳೇದಾಗ್ಲಿ. ಎಲ್ಲರೂ ಈ ಎರಡು ಕಾರ್ಯಕ್ರಮ ಕಣ್ಮುಂದೆ ಇಟ್ಕೊಳ್ಳಿ. ನಾಳೆ ಕಾಟಿಹಳ್ಳಿ ಕೊಪ್ಪಲಿನ ಆಂಜನೇಯ ದೇವಸ್ಥಾನದ ಯಜ್ಞ, 16ನೇ ತಾರೀಕು ಧರ್ಮಸ್ಥಳ ಆಯುರ್ವೇದ ಕಾಲೇಜು ನಡೆಯುವಂತ ಒಂದು ವಿಶೇಷ ಯಜ್ಞ. ಅದಕ್ಕೆ ವೇದ ಭಾರತಿ, ಸಾಕ್ಷಿ ಫೌಂಡೇಶನ್ ಬೆಂಗಳೂರು, ಧರ್ಮಸ್ಥಳ ಆಯುರ್ವೇದ ಕಾಲೇಜು 3 ಜನ ಸಾಮೂಹಿಕವಾಗಿ ನಾವು ಮಾಡ್ತಿರೋದು ಸಹಯೋಗದಲ್ಲಿ. ಓಕೆ, ಶಾಂತಿ ಮಂತ್ರ ಹೇಳೋಣ. ಸರ್ವೇ ಭವಂತು ಸುಖಿನಃ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಫೇಸ್ಬುಕ್ ಲೈವ್ ನೋಡ್ತಿರೋರಿಗೆ ನಾನು ಮಾಡ್ತಿರೋಂಥ ಪ್ರಾರ್ಥನೆ, ಇದನ್ನು ಕ್ಲೋಸ್ ಮಾಡ್ತೀನಿ. ಸಾಧ್ಯವಾದ ನಾಳೆಯಿಂದ ಕೂಡ ಲೈವ್ ಮಾಡ್ತೀನಿ ಬೆಳಗ್ಗೆ 7 ಗಂಟೆಗೆ.